ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ತರಗತಿಗೆ ಹೋಗುವ ಮುನ್ನ ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ಲೈಕ್ ಮಾಡಿ, ಇಷ್ಟ ಆದರೆ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ತರಗತಿಯಲ್ಲಿ ನಾವು ಕಂದಪದ್ಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಛಂದಸ್ಸಿನ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಭಾಗ ಒಂದರಲ್ಲಿ ಛಂದಸ್ಸಿನ ಪರಿಚಯ, ಲಘುಗುರು ಹಾಕೋದು ಹೇಗೆ ಮತ್ತು ಛಂದಸ್ಸಿನ ಮೇಲೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋ ವಿಚಾರವನ್ನು ತಿಳ್ಕೊಂಡಿದ್ದೀವಿ. ಇಂದಿನ ತರಗತಿಯಲ್ಲಿ ಛಂದಸ್ಸಿನ ಮುಂದುವರೆದ ಭಾಗ ಕಂದಪದ್ಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಕಂದಪದ್ಯ ಕಂದಪದ್ಯ ಅಂತಂದ್ರೆ ಏನು ಅಂದರೆ, ಇದು ಸಂಸ್ಕೃತದ ಆರ್ಯಾಗೀತಿ ಮತ್ತು ಪ್ರಾಕೃತದ ಸ್ಕಂದಕದಿಂದ ಹುಟ್ಟಿದೆ. ಇದನ್ನು ನೆನ್ಪಿಟ್ಕೊಳ್ಳಿ, ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆ ಇದ್ದಾವೆ. ಸಂಸ್ಕೃತದ ಆರ್ಯಾಗೀತಿ ಅಂತೇಳಿ, ಪ್ರಾಕೃತದ ಸ್ಕಂದ ಸ್ಕಂದಕ ಅಂತೇಳಿ ಇದರಿಂದ ಹುಟ್ಟಿದೆ. ಇದು ಪ್ರಾಕೃತ ಮೂಲದ ಪದ್ಯ ಜಾತಿ ಆಗಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ನಾಲ್ಕು ಸಾಲಿನ ಪದ್ಯ. ನಾಗವರ್ಮನ ಪ್ರಕಾರ ಇದು ಛಂದೋಂಬುದಿ ಬರೆದಿದ್ದಾರಲ್ಲ ಅವರ ಪ್ರಕಾರ, ನಾಗವರ್ಮನ ಪ್ರಕಾರ ಇದು ನಾಲ್ಕು ಸಾಲಿನ ಪದ್ಯ ಆಗಿದೆ. ಒಂದು ಮತ್ತು ಮೂರನೇ ಸಾಲುಗಳು ಸಮನಾಗಿರ್ತವೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದು ನಾಲ್ಕು ಸಾಲಿನ ಪದ್ಯ. ಒಂದು ಮತ್ತು ಮೂರನೇ ಸಾಲು ಸಮನಾಗಿರ್ತವೆ. ಒಂದು ಮತ್ತು ಮೂರನೇ ಸಾಲುಗಳು ಸಮಾನ ಮಾತ್ರೆಯ ಸಮಾನ ಗಣಗಳನ್ನು ಹೊಂದಿರ್ತವೆ. ಅಂದರೆ ನಾಲ್ಕು ಮಾತ್ರೆಯ ಮೂರು ಗಣಗಳನ್ನ ಹೊಂದಿರ್ತವೆ ಒಂದು ಮತ್ತು ಮೂರನೇ ಸಾಲು. ಇದನ್ನು ನೆನ್ಪಿಟ್ಕೊಳ್ಳಿ. ನಿಮಗೆ ಕಂದಪದ್ಯದ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಇದ್ದರೆ, ಅದರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇದ್ದರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದು ಗೊತ್ತಾಗಿಲ್ಲ ಅಂದರೆ ಮುಂದೆ ಪದ್ಯವನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮನಾಗಿದ್ದು ಸಮಾನ ಮಾತ್ರೆಯ ಸಮಾನ ಗಣಗಳನ್ನ ಹೊಂದಿರ್ತವೆ. ಅಂದರೆ ನಾಲ್ಕು ಮಾತ್ರೆಯ ಐದು ಗಣಗಳನ್ನ ಹೊಂದಿರ್ತವೆ. ಯಾವ್ಯಾವು? ಎರಡು ಮತ್ತು ನಾಲ್ಕನೇ ಸಾಲು. ಒಂದು ಮತ್ತು ಮೂರನೇ ಸಾಲುಗಳು ಸಮಾನ ಮಾತ್ರೆಯ ಸಮಾನ ಗಣಗಳನ್ನ ಒಳಗೊಂಡಿದ್ದು ನಾಲ್ಕು ಮಾತ್ರೆಯ ಮೂರು ಮೂರು ಗಣಗಳನ್ನ ಹೊಂದಿರ್ತವೆ. ಮೊದಲ ಎರಡು ಸಾಲುಗಳನ್ನು ಅಂದರೆ ಒಂದನೇ ಸಾಲು ಮತ್ತು ಎರಡನೇ ಸಾಲನ್ನು ಪೂರ್ವಾರ್ಧ ಅಂತ ಹೇಳಿ ಕರಿತೀವಿ. ನಂತರದ ಎರಡು ಸಾಲುಗಳನ್ನು ಅಂದರೆ ಮೂರು ಮತ್ತು ನಾಲ್ಕನೇ ಸಾಲುಗಳನ್ನ ಉತ್ತರಾರ್ಧ ಅಂತ ಹೇಳಿ ಕರಿತೀವಿ. ಪೂರ್ವಾರ್ಧದಲ್ಲಿ ಇರುವಷ್ಟೇ ಮಾತ್ರೆ ಮತ್ತು ಗಣಗಳು ಉತ್ತರಾರ್ಧದಲ್ಲೂ ಇರ್ತವೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪೂರ್ವಾರ್ಧ ಯಾವುದು, ಉತ್ತರಾರ್ಧ ಯಾವುದು, ಯಾವ ಯಾವ ಸಾಲುಗಳು ಸಮನಾಗಿರ್ತವೆ ಅಂತೇಳಿ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ನರಸಿಂಹರಾಜಪುರದ ಸಿಂಗಣ್ಣಗದ್ದೆ ಶಾಸನ, ಇದು ಎಂಟನೇ ಶತಮಾನದಲ್ಲಿ ಸಿಕ್ಕಿರುವಂಥ ಶಾಸನ. ಇದು ಕಂದಪದ್ಯದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಮೊಟ್ಟ ಮೊದಲ ಪದ್ಯ ಆಗಿದೆ. ಯಾವುದು? ನರಸಿಂಹರಾಜಪುರದ ಸಿಂಗಣ್ಣಗದ್ದೆ ಶಾಸನ. ಇದರಲ್ಲಿ ಮಾತ್ರ ಫಸ್ಟು ಎಂಟನೇ ಶತಮಾನದಲ್ಲೇ ಈ ಕಂದಪದ್ಯ ಅಂತಕ್ಕಂಥದ್ದು ಕಾಣಿಸ್ಕೊಂಡಿರುವಂಥದ್ದು. ನೆಕ್ಸ್ಟು ಸಂಪೂರ್ಣವಾಗಿ ಕಂದಪದ್ಯದಲ್ಲಿ ರಚಿತವಾಗಿರುವ ಕೃತಿ ಯಾವುದು ಅಂತಂದರೆ ಜನ್ನನ ಯಶೋಧರ ಚರಿತ್ರೆ. ಈ ಕೃತಿ ಏನಾಗಿದೆ, ಸಂಪೂರ್ಣವಾಗಿ ಬೇರೆ ಕೃತಿಗಳು ಸ್ವಲ್ಪ ಕಂದಪದ್ಯ, ಕೆಲವೊಂದು ಷಟ್ಪದಿ, ರಗಳೆ ಈ ಥರ ಎಲ್ಲವನ್ನು ಒಳಗೊಂಡಿದ್ದರೆ ಸಂಪೂರ್ಣವಾಗಿ ಕಂದಪದ್ಯದಿಂದಲೇ ರಚನೆ ಆಗಿರ್ತಕ್ಕಂಥ ಕೃತಿ ಯಾವುದು ಅಂತಂದರೆ ಜನ್ನನ ಯಶೋಧರ ಚರಿತ್ರೆ. ನೆನ್ಪಿಟ್ಕೊಳ್ಳಿ.
ಇದು ಸಾಮಾನ್ಯವಾಗಿ ಒಂದು ಹೈಸ್ಕೂಲ್ ಹಂತಕ್ಕೆ ಇಷ್ಟು ಮಾಹಿತಿ ಸಾಕಾಗುತ್ತೆ. ನಮಗೆ ತುಂಬ ಇನ್ನೂ ಏನಾದ್ರು ಡೆಪ್ತ್ ನಾಲೆಡ್ಜ್ ಬೇಕು ಅಂದರೆ ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಈ ಕಂದಪದ್ಯದಲ್ಲಿ ಇನ್ನೂ ಪ್ರ ತುಂಬ ಪ್ರಮುಖವಾಗಿರ್ತಕ್ಕಂಥ ಒಂದಷ್ಟು ವಿಚಾರಗಳಿದ್ದಾವೆ. ಯಾವುದು ಅಂದರೆ ಒಂದು ಮೂರು ಐದು ಏಳನೇ ಗಣದ ಸ್ಥಾನದಲ್ಲಿ ಗಣದ ಸ್ಥಾನದಲ್ಲಿ ಗುಂಪು ಮಾಡ್ತೀವಲ್ಲ ನಾವು ನಾಲ್ಕು ನಾಲ್ಕು ಮಾತ್ರೆಗೆ, ಅಲ್ಲಿ ಕೌಂಟಬಲ್ ಒಂದನೇದು ಅಂದರೆ ವಿಷಮ ಅಂತ ಹೇಳ್ತೀನಿ, ಮುಂದೆ ಹೇಳ್ತೀನಿ, ಇದು ಗೊತ್ತಾಗುತ್ತೆ ನಿಮಗೆ. ಲಘು ಗುರು ಲಘು ಈ ರೀತಿಯ ಮಧ್ಯ ಗುರುಳ್ಳ ಗಣ ಬರಬಾರದು ಅಂತ ಹೇಳ್ತೀವಿ. ಅಂದರೆ ಜಗಣ ವಿಷಮ ಸ್ಥಾನದಲ್ಲಿ ಇರಬಾರದು. ಈ ಜಗಣ ಅಂತ ಬರುತ್ತೆ, ಅದು ಅಕ್ಷರಗಣದಲ್ಲಿ ಬರುತ್ತೆ. ಅಲ್ಲಿ ಆ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ನಮ್ಮ ಮೂಲ ತಿಳ್ಕೊಂಡಿರಿ ಇದ್ರ ಬಗ್ಗೆ. ನೆಕ್ಸ್ಟು ಜಗಣ ಒಂದು ಮೂರು ಐದು ಏಳನೇ ಸ್ಥಾನದಲ್ಲಿ ಬರಬಾರ್ದು. ಪೂರ್ವಾರ್ಧ ಉತ್ತರಾರ್ಧದಲ್ಲಿ ಆರನೇ ಗಣವು ಲಘು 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 ಅಥವಾ ಲಘು ಗುರು ಲಘು ಈ ರೀತಿ ಗಣ ಬರಬೇಕು. ಜಗಣ ನಗಣ ಆರನೇ ಸ್ಥಾನದಲ್ಲಿ ಇರಬೇಕು ಅಂತೇಳಿ ಕಂದಪದ್ಯದ ನಿಯಮ ಹೇಳುತ್ತೆ. ಇದ್ರ ಮೇಲೂ ಕ್ವಶನ್ ಕೇಳುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಈ ನಿಯಮಗಳನ್ನು, ಕಂದಪದ್ಯದ ಈ ನಿಯಮಗಳನ್ನು ಕೂಡ ನೀವೇನು ಮಾಡಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಎರಡು ಮತ್ತು ನಾಲ್ಕನೇ ಸಾಲಿನ ಕೊನೆಯ ಅಕ್ಷರವು ಅಂದರೆ ಎಂಟನೇ ಗಣ ಗುರುವಾಗಿರಬೇಕು ಅಂತ ಹೇಳ್ತದೆ. ನೋಡಿ, ಈ ಥರ ಬರಬೇಕಾಗತ್ತೆ. ನಿಮಗೆ ಪದ್ಯವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಮುಂದೆ ಹೋಗೋಣ ಬನ್ನಿ. ಇದನ್ನು ಬರೆದಿಟ್ಕೊಳ್ಳಿ. ನಿಮಗೆ ಆ ಪದ್ಯವನ್ನು ಕೂಡ ಬರೆದಿಟ್ಕೊಂಡ್ರೆ ನಿಮಗೆ ಏನು ಹೇಳಿದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ನೆಕ್ಸ್ಟು ನೋಡಿ, ಇಲ್ಲಿ ಪದ್ಯವನ್ನು ಕೊಟ್ಟಿದ್ದೀವಿ. ಇಲ್ಲಿ ಲಘುಗುರು ಹಾಕೋದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಿಮಗೆ ಲಘುಗುರು ಹಾಕೋದಕ್ಕೆ ಛಂದಸ್ಸಿನ ಮೊದಲನೇ ವಿಚಾರದಲ್ಲಿ ಹ್ರಸ್ವಸ್ವರಗಳಿಗೆ ಏನು ಬರಬೇಕು, ದೀರ್ಘಸ್ವರಗಳಿಗೆ ಏನು ಬರಬೇಕು, ಇವನ್ನೆಲ್ಲ ಏನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಇದನ್ನು ನೋಡ್ಕೊಳ್ತಾ ಹೋಗಿ. ಆ ರಾತಿಯ ಕವೀಶ್ವರ, ಆ ರಾತಿಯ ಕವೀಶ್ವರ ಲಘು ಗುರು ಲಘು ಗುರು ಅಬ್ಸರ್ವ್ ಮಾಡಿ. ಇಲ್ಲಿ ದೀರ್ಘಾಕ್ಷರ ಇದೆ ತಿ, ಇಲ್ಲಿ ವಿ, ಒತ್ತಕ್ಷರದ ಹಿಂದಿನ ಅಕ್ಷರ ಕೂಡ ರಾರುಂ ಮುನ್ನಾರ್ತರಿಲ್ಲ. ಈ ಲಘುಗುರು ಹಾಕೋದು ನಿಮ್ಗೆ ಗೊತ್ತಾಗುತ್ತೆ ಅಂತ ಅನ್ಕೊಂತೀನಿ. ಇದನ್ನೆಲ್ಲ ನೋಡ್ಕೊಳ್ಳಿ, ಲಘುಗುರು ಹಾಕ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನಿಮಗೆ ಲಘುಗುರು ಹಾಕೋ ವಿಚಾರದಲ್ಲಿ ಯಾವ ಅಕ್ಷರಕ್ಕೆ ಯಾವುದೋ ಲಘು ಹಾಕ್ಬೇಕಾ ಗುರು ಹಾಕ್ಬೇಕಾ ಅಂತೇಳಿ ಅದನ್ನು ಕಮೆಂಟ್ ಮುಖಾಂತರ ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ನೋಡಿ, ಈ ಟೇಬಲನ್ನು ನೀವು ನೆನ್ಪಿಟ್ಕೊಂಡ್ರೆ ಕಂದಪದ್ಯ ಈಸಿಯಾಗಿ ನಿಮಗೆ ನೆನಪಿರುತ್ತೆ. ಅಂದರೆ ಮೊದಲನೇ ಸಾಲು, ಎರಡನೇ ಸಾಲು, ಮೂರನೇ ಸಾಲು, ನಾಲ್ಕನೇ ಸಾಲು ಅಂತೇಳಿ. ಇಲ್ಲಿ ಮೊದಲನೇ ಸಾಲು ನಾಲ್ಕು ನಾಲ್ಕು ಮಾತ್ರೆಯ ಮೂರು ಗಣಗಳಿರ್ತವೆ. ಟೋಟಲ್ ಹನ್ನೆರಡು ಮಾತ್ರೆ ಇರ್ತವೆ. ನಾಲ್ಕು ಮಾತ್ರೆಯ ಮೂರು ಗಣ. ಎರಡನೇ ಸಾಲಿನಲ್ಲಿ ನಾಲ್ಕು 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 ಮಾತ್ರೆಯ ಐದು ಗಣಗಳಿರ್ತವೆ. ಅಂದರೆ ಐದು ನಾಲ್ಕಲಿ ಇಪ್ಪತ್ತು ಮಾತ್ರೆಗಳು. ಸೇಮ್ ಮೊದಲ ಎರಡು ಸಾಲುಗಳು ಪೂರ್ವಾರ್ಧ, ನಂತರದ ಎರಡು ಸಾಲುಗಳು ಉತ್ತರಾರ್ಧ. ನೆನ್ಪಿಟ್ಕೊಳ್ಳಿ, ಒಂದನೇ ಸಾಲು ಎರಡನೇ ಸಾಲನ್ನು ಪೂರ್ವಾರ್ಧ ಅಂತೇಳಿ ಕರಿತೀವಿ, ಮೂರು ಮತ್ತು ನಾಲ್ಕನೇ ಸಾಲನ್ನು ಉತ್ತರಾರ್ಧ ಅಂತೇಳಿ ಕರಿತೀವಿ. ಒಂದನೇ ಸಾಲು ಮೂರನೇ ಸಾಲು ಸಮಾನ ಮಾತ್ರೆಯ ಸಮಾನ ಗಣಗಳನ್ನ ಹೊಂದಿರ್ತವೆ. ನೆಕ್ಸ್ಟು ಎರಡನೇ ಸಾಲು ಮತ್ತು ನಾಲ್ಕನೇ ಸಾಲುಗಳು ಸಮಾನ ಮಾತ್ರೆಯ ಸಮಾನ ಗಣಗಳನ್ನ ಹೊಂದಿರ್ತವೆ. ಒಟ್ಟು ಕಂದಪದ್ಯದಲ್ಲಿ ಅರವತ್ತ್ನಾಲ್ಕು ಮಾತ್ರೆಗಳಿರ್ತವೆ. ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ಒಟ್ಟು ಅರವತ್ತ್ನಾಲ್ಕು ಮಾತ್ರೆಗಳು.
ಈಗ ಆಲ್ರೆಡಿ ಒಂದಷ್ಟು ನಿಯಮಗಳನ್ನ ಹೇಳಿದ್ವಲ್ಲ, ಅದನ್ನು ಗಮನಿಸ್ತಾ ಹೋಗೋಣ ಬನ್ನಿ. ಒಂದು ಮೂರು ಐದು ಏಳನೇ ಗಣಗಳ ಸ್ಥಾನದಲ್ಲಿ ಲಘು ಗುರು ಲಘು ಈ ರೀತಿಯ ಮಧ್ಯ ಗುರುವುಳ್ಳ ಗಣ ಬರಬಾರದು ಅಂತ ಹೇಳ್ತಿ ಕರಿತೀವಿ. ಅಂದರೆ ಜಗಣ ವಿಷಮ ಸ್ಥಾನದಲ್ಲಿ ಇರಬಾರದು. ವಿಷಮ ಅಂತಂದರೆ ಒಂದು ಮೂರು ಐದು ಏಳು ಅಂತೀವಲ್ಲ, ಇದು ವಿಷಮ ಸ್ಥಾನ ಅಂತೇಳಿ. ನೋಡಿ, ಒಂದು ಮೂರು ಇಲ್ಲಿ ಐದು ಮತ್ತು ಏಳು ಈ ಸ್ಥಾನದಲ್ಲಿ ಎಲ್ಲಾದರೂ ಲಘು ಗುರು ಲಘು ಬಂದಿದೆಯಾ ಅಬ್ಸರ್ವ್ ಮಾಡಿ. ಒಂದನೇ ಸ್ಥಾನದಲ್ಲಿ ಬಂದಿದೆಯಾ ಲಘು ಗುರು ಲಘು? ಇಲ್ಲ. ನೆಕ್ಸ್ಟ್ ಮೂರನೇ ಸ್ಥಾನದಲ್ಲಿ ಬಂದಿದೆಯಾ? ಇಲ್ಲ. ನೆಕ್ಸ್ಟ್ ಐದನೇ ಸ್ಥಾನದಲ್ಲಿ ಬಂದಿದೆಯಾ? ಇಲ್ಲ. ಏಳನೇ ಸ್ಥಾನದಲ್ಲಿ ಬಂದಿದೆಯಾ? ಇಲ್ಲ. ಅದು ಪೂರ್ವಾರ್ಧಕ್ಕಾದರೂ ಆಗಲಿ ಉತ್ತರಾರ್ಧಕ್ಕಾದರೂ ಆಗಲಿ ಈ ರೀತಿ ಬರಬಾರ್ದು ಅಂತ ಹೇಳುತ್ತೆ. ನೆಕ್ಸ್ಟ್ ಪೂರ್ವಾರ್ಧ ಉತ್ತರಾರ್ಧದಲ್ಲಿ ಆರನೇ ಗಣವು ಲಘು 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 ಅಥವಾ ಲಘು ಗುರು ಲಘು ಈ ರೀತಿ ಗಣ ಬರಬೇಕು. ಜಗಣ ನಗಣ ಆರನೇ ಸ್ಥಾನದಲ್ಲಿ ಇರಬೇಕು ಅಂತ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರನೇ ಸ್ಥಾನದಲ್ಲಿ ನೋಡಿ, ಇಲ್ಲಿ ಆರನೇ ಸ್ಥಾನ ಲಘು ಗುರು ಲಘು ಬಂದಿದೆ, ಅಂದರೆ ಇದು ಬಂದಿದೆ. ನೆಕ್ಸ್ಟ್ ಕೆಳಗಡೆ ಬಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರನೇ ಸ್ಥಾನದಲ್ಲಿ ನೋಡಿ ಲಘು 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 ಈ ಥರ ಬಂದಿದೆ. ಈ ರೀತಿ ಬರಬೇಕು ಅಂತ ಹೇಳೋದೇ ಕಂದಪದ್ಯದ ನಿಯಮ. ಇದು ತುಂಬ ಇನ್ ಡೆಪ್ತ್ ಹೋದರೆ ಕಾಂಪಿಟೇಟಿವ್ ಎಕ್ಸಾಮ್ ಪರ್ಪಸಲ್ಲಿ ಈ ರೀತಿ ಕೇಳ್ತಾನೆ. ಇದನ್ನು ಬರಬೇಕು, ಎಲ್ಲಿ ಬರಬೇಕು ಎಲ್ಲಿ ಬರಬಾರ್ದು ಅನ್ನೋದನ್ನು ವಿಷಮ ಸ್ಥಾನ ಆರನೇ ಸ್ಥಾನ ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೆ ಕ್ವಶನ್ ಕೇಳಿದ್ದಾನೆ, ಆರನೇ ಸ್ಥಾನದಲ್ಲಿ ಏನು ಬರಬೇಕು ಲಘು ಕಂದಪದ್ಯದಲ್ಲಿ ಅಂತೇಳಿ ಕೇಳಿದ್ದಾನೆ. ನೆಕ್ಸ್ಟು ಎರಡು ಮತ್ತು ನಾಲ್ಕನೇ ಸಾಲಿನ ಕೊನೆಯ ಅಕ್ಷರವು ಅಂದರೆ ಎಂಟನೇ ಗಣ ಗುರುವಾಗಿರಬೇಕು ಅಂತ ಹೇಳ್ತೀವಿ. ಕೊನೆಯ ಅಕ್ಷರ ಗುರುವಾಗಿರಬೇಕು ಅಂತ ಹೇಳ್ತೀವಿ. ಅದು ಪರಿಪೂರ್ಣವಾದ ಕಂದಪದ್ಯದ ಲಕ್ಷಣ ಆಗಿದೆ. ನೋಡಿ, ಇದು ಎಂಟನೇ ಸ್ಥಾನ, ಕೊನೆ ಅಕ್ಷರ ಮೊದಲನೇ ಪೂರ್ವಾರ್ಧದಲ್ಲಿ ಎರಡು ಮತ್ತು ನಾಲ್ಕನೇ ಸಾಲುಗಳು ಪೂರ್ವಾರ್ಧ ಉತ್ತರಾರ್ಧದಲ್ಲಿ ಎಂಟನೇ ಸ್ಥಾನದಲ್ಲಿ ನೋಡಿ ಗುರು ಬಂದಿದೆ. ನೆಕ್ಸ್ಟು ಇದು ಕೂಡ ಎಂಟನೇ ಸ್ಥಾನದಲ್ಲಿ ಈ ರೀತಿ ಬಂದಿದೆ. ನೋಡಿ, ಇದು ಒಂದು ರೀತಿ ಬಂದಿದೆ, ಇದು ಒಂದು ರೀತಿ, ಎರಡು ಗುರು ಗುರುನೇ ಬಂದಿದೆ. ಇದು ಪ್ರಮುಖವಾಗಿ ಕಂದಪದ್ಯದ ಲಕ್ಷಣ ಆಗಿದೆ. ಇದನ್ನು ಬರೆದಿಟ್ಕೊಳ್ಳಿ, ಎಲ್ಲೆಲ್ಲಿ ಏನೇನು ಬರಬೇಕು ಅಂತೇಳಿ. ವಿಷಮ ಪೂರ್ವಾರ್ಧ ಉತ್ತರಾರ್ಧದ ಆರನೇ ಸ್ಥಾನದಲ್ಲಿ ಏನು ಬರಬೇಕು, ಎರಡು ಮತ್ತು ನಾಲ್ಕನೇ ಸ್ಥಾನ ಕೊನೆಯ ಅಕ್ಷರ ಏನಾಗಿರಬೇಕು ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೆ. ಆದರೆ ಬರೆದು ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಮುಂದೆ ಹೋಗೋಣ. ಇದಿಷ್ಟು ಕೂಡ ಕಂದಪದ್ಯದ ಲಕ್ಷಣ ಆಗಿರುತ್ತೆ. ನೆಕ್ಸ್ಟು ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂದರೆ, ಕಂದಪದ್ಯದಲ್ಲಿ ಎಂಟು ಸಾಲುಗಳಿರ್ತವೆ, ಸಾರಿ ಸಾರಿ ಎಷ್ಟು ಸಾಲುಗಳಿರ್ತವೆ ಅಂತೇಳಿ, ಕಂದಪದ್ಯದಲ್ಲಿ ಎಷ್ಟು ಸಾಲುಗಳಿರ್ತವೆ ಅನ್ನೋದರಿಂದ ಮೂರರಿಂದ ನಾಲ್ಕು ಸಲ ಎಕ್ಸಾಮಲ್ಲಿ ಕೇಳಿದ್ದಾನೆ. ಎಂಟು ಸಾಲನ, ಮೂರು ಸಾಲನ, ಎರಡು ಸಾಲನ, ನಾಲ್ಕು ಸಾಲನ ನಿಮಗೆಲ್ಲ ಗೊತ್ತಿದೆ. ಕಂದಪದ್ಯ ಅಂದ್ಕೂಡಲೇ ನಾಲ್ಕು ಸಾಲಿನ ಪದ್ಯ. ಕಂದಪದ್ಯದಲ್ಲಿರುವ ಪಾದಗಳು, ಪಾದಗಳು ಅಂದರೆ ಸಾಲುಗಳು ಎಷ್ಟು ಅಂತೇಳಿ ನಾಲ್ಕು ಸಾಲುಗಳಿರ್ತವೆ. ಸೇಮ್ ಅದೇ ಸಾಲುಗಳು ಅಂತ ಕೇಳಿದ್ದಾನೆ, ಇಲ್ಲಿ ಪಾದಗಳು ಅಂತ ಕೇಳಿದ್ದಾನೆ. ಕಂದಪದ್ಯವು ಒಂದು ಅಕ್ಷರ ಛಂದಸ್ಸುನ, ಮಾತ್ರಾ ಛಂದಸ್ಸುನ, ಅಂಶ ಛಂದಸ್ಸುನ, ಮಿಶ್ರ ಛಂದಸ್ಸುನ ಅಂತ. ಇದು ಮಾತ್ರಾಗಣ ಆಗಿದೆ. ಮಾತ್ರೆಗಳ ಆಧಾರದ ಮೇಲೆ ಗಣವಿಭಾಗವನ್ನು ಮಾಡಿ ಛಂದಸ್ಸನ್ನು ಗುರುತಿಸ್ತೀವಿ. ಹಾಗಾಗಿ ಕಂದಪದ್ಯ, ಷಟ್ಪದಿ, ರಗಳೆ ಈ ಮೂರು ಕೂಡ ಮಾತ್ರ ಗಣವಾಗಿರಿ ಅಥವಾ ಮಾತ್ರ ಛಂದಸ್ಸಾಗಿರ್ತವೆ. ಕಂದಪದ್ಯದಲ್ಲಿರುವ ಗಣಗಳ ವ್ಯಾಪ್ತಿ ಎಷ್ಟು ಅಂತ ಹೇಳಿ ಕೇಳಿದರೆ, ಅಂದರೆ ಗಣಗಳು ಒಂದೊಂದು ಗಣ ಅಂದರೆ ಎಷ್ಟೆಷ್ಟು ಮಾತ್ರೆಗಳಿರಬೇಕು ಅಂತೇಳಿ, ಐದು ಮಾತ್ರೆ, ನಾಲ್ಕು ಮಾತ್ರೆ, ಮೂರು ಮಾತ್ರೆ, ಮೂರು ನಾಲ್ಕು ಮಾತ್ರೆ ಅಂತೇಳಿ ನಾಲ್ಕು ಮಾತ್ರೆಯ ಗಣಗಳಿರ್ತವೆ. ನಾಲ್ಕು ಮಾತ್ರೆಗೆ ಒಂದೊಂದು ಗಣ ವಿಭಾಗ ಮಾಡ್ತೀವಿ. ಇದು ಪ್ರಾಕೃತ ಮೂಲದ ಛಂದೋಬಂಧ ಅಂತ ಹೇಳಿದ್ದಾರೆ. ಅಂದರೆ ಆಲ್ರೆಡಿ ಹೇಳಿದೆ ನಾನು, ಕಂದಪದ್ಯ ಅಂತಕ್ಕಂಥದ್ದು ಪ್ರಾಕೃತದಿಂದ ಸ್ಕಂದಕ ಅನ್ನೋದ್ರಿಂದ ಉತ್ಪತ್ತಿಯಾಗಿದೆ ಅಂತೇಳಿ. ಹಾಗಾಗಿ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ.
ಕಂದಂಗಳ್ ಅಮೃತ ತಿಲಕ ಕಂದಂಗಳ್ ಅಂತ ಅಂದವ್ರು ಯಾರು ಅಂತೇಳಿ ಅಂದರೆ ಅಂದರೆ ಕಂದಪದ್ಯದ ಸೊಗಸು, ಅದರಲ್ಲಿ ಬರ್ತಕ್ಕಂಥ ಅಂದ ಚಂದ, ಇದನ್ನೆಲ್ಲ ಗಮನ ಇಟ್ಕೊಂಡು ಹರಿಹರ ಏನು ಮಾಡಿದ್ದಾರೆ, ಕಂದಂಗಳ್ ಅಮೃತ ತಿಲಕ ಗಂಧ ಕಂದಂಗಳ್ ಅಂತೇಳಿ ಅದಕ್ಕೆ ಕರೆದಿದ್ದಾರೆ ಕಂದಪದ್ಯಕ್ಕೆ. ಅದನ್ನು ಕರೆದಿರುವಂಥವ್ರಾಗಿ ಯಾರು ಅಂದರೆ ಹರಿಹರ ಅಂತೇಳಿ. ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾರೆ, ಕೆ ಸೆಟ್ ಎಕ್ಸಾಮಲ್ಲಿ, ನೆನ್ಪಿಟ್ಕೊಳ್ಳಿ. ಕಂದಪದ್ಯದ ಲಕ್ಷಣಗಳಲ್ಲಿ ಮುಖ್ಯವಾಗಿ ಲಘು ಗುರು ಲಘು ಅಥವಾ ಲಘು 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 ಎಂಬ ಗಣ ಬರಲೇಬೇಕಾದ ಸ್ಥಾನ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಐದನೇ ಸ್ಥಾನನ, ಎಂಟನೇ ಸ್ಥಾನನ, ನಾಲ್ಕನೇ ಸ್ಥಾನನ, ಆರನೇ ಸ್ಥಾನನ ಅಂತೇಳಿ. ಇದು ಆರನೇ ಸ್ಥಾನದಲ್ಲಿ ಈ ರೀತಿ ಗಣ ಬರಬೇಕು. ಅದನ್ನು ಇನ್ನೊಂದು ಸಲ ನೋಡಿ ನೆನ್ಪಿಟ್ಕೊಳ್ಳಿ, ಓದ್ಕೊಂಡು ನಿಮಗೆ ಚೆನ್ನಾಗಿ ಒಂದೆರಡು ಸಲ ನೋಡ್ತಿದ್ದಾಗೆ ಅರ್ಥ ಆಗುತ್ತೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿನಲ್ಲಿ ಕ್ವಶನ್ ಕೇಳಿದ್ದಾರೆ. ಸಾಂಗತ್ಯ ಬಿ ಪ ಎ ಪಟ್ಟಿನಲ್ಲಿ ಉತ್ಪಲಮಾಲಾ ವೃತ್ತ, ಕಂದಪದ್ಯ, ಪಿರಿಯಕ್ಕರ ಅಂತೇಳಿ. ಮಾತ್ರಾಗಣ, ಅಂಶಗಣಾನ್ವಿತ ಸಮವೃತ್ತ, ಹಿರಿಯ ಪದವು ಪದಗಳುಳ್ಳ ಅಂಶವೃತ್ತ, ಇಪ್ಪತ್ತು ಅಕ್ಷರಗಳ ಸಾಲಿನ ಸಂಸ್ಕೃತ ವೃತ್ತ ಅಂತೇಳಿ. ನಾನಿಲ್ಲಿ ಕಂದಪದ್ಯಕ್ಕೆ ಮಾತ್ರ ಸಂಬಂಧಪಟ್ಟ ಹಾಗೆ ಮ್ಯಾಚ್ ಮಾಡ್ತಾ ಹೋಗ್ತೀನಿ. ನೀವು ಬೇಕಾದರೆ ಇದನ್ನೆಲ್ಲ ಬರೆದಿಟ್ಕೊಂಡು ಯಾವುದ್ಯಾವ್ದು ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅಂತ ನೋಡಿ. ಕಂದ ಅಂತಕ್ಕಂಥದ್ದು ಮಾತ್ರಾ ವೃತ್ತವಾಗಿದೆ. ಇಲ್ಲಿ ಸಾಂಗತ್ಯ ಅಂದರೆ ಅದು ಅಂಶಗಣಾನ್ವಿತ ಸಮವೃತ್ತ ಆಗಿರುತ್ತೆ. ಉತ್ಪಲಮಾಲಾ ವೃತ್ತ ಅಂತಂದರೆ ಅದು ಇಪ್ಪತ್ತು ಅಕ್ಷರಗಳ ಸಾಲಿನ ಸಂಸ್ಕೃತ ವೃತ್ತ ಆಗಿರುತ್ತೆ. ಪಿರಿಯಕ್ಕರ ಅಂದರೆ ಅದು ಹಿರಿಯ ಪದಗಳುಳ್ಳ ಅಂಶವೃತ್ತ ಅಂತ ಬರುತ್ತೆ. ಇದನ್ನು ನಾವು ಮುಂದೆ ಮುಂದೆ ತಿಳ್ಕೊಳ್ತಾ ಹೋಗೋಣ. ಬಟ್ ಇಲ್ಲಿ ಕಂದ ಅಂತಿದ್ದಂಗೆ ಮ್ಯಾಚ್ the ಫಾಲೋಯಿಂಗಲ್ಲಿ ಇದು ಮಾತ್ರಾ ವೃತ್ತ ಅಂತಕ್ಕಂಥದ್ದು ಬರುತ್ತೆ. ಹಾಗಾಗಿ ಸ್ನೇಹಿತರೆ, ಇದುವರೆಗೂ ಕೂಡ ಇಷ್ಟು ವಿಚಾರಗಳು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ, ನೀವು ಒಂದು ವೇಳೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.